ನೀವು ನೋಡ್ತಾ ಇದ್ದೀರಾ vijaya times, ಇದು ಈ ಹೊತ್ತಿನ HEADLINES. ಲೋಕಸಮರ ಮುಗಿದ ಹದಿನೈದು ದಿನದಲ್ಲೇ ಡಿಕೆಶಿ ಕರ್ನಾಟಕದ ಸಿಎಂ ಆಗ್ತಾರೆ. ಶಾಸಕ ಯತ್ನಾಳ್ ಭವಿಷ್ಯ. ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿಯಾಗಲು ಸಾಕಷ್ಟು ಪ್ಲಾನ್ ಮಾಡಿದ್ದಾರೆ ಎಂದ ಯತ್ನಾಳ್. ಡಿಕೆಶಿ ಸಿಎಂ ಆದ್ರೆ ಸರ್ಕಾರ ಪತನವಾಗಿ ಹೊಸ ಸರ್ಕಾರ ಬರುತ್ತೆ ಅಂತ ಯತ್ನಾಳ್ ಹೊಸ ಬಾಂಬ್. ಲೋಕಸಭಾ ಚುನಾವಣೆ ವೇಳೆಯೇ ರಾಜ್ಯದಲ್ಲಿ ಹರಿಯುತ್ತಿದೆ ಮದ್ಯದ ಹೊಳೆ. ದೇಶದ ಮದ್ಯ ಜಪ್ತಿಯಲ್ಲಿ ಕರ್ನಾಟಕವೇ ನಂಬರ್ ಒನ್. ಒಂದೇ ತಿಂಗಳಲ್ಲಿ ಬರೋಬ್ಬರಿ ನೂರ ಎಪ್ಪತ್ತ ಮೂರು ಕೋಟಿಗೂ ಅಧಿಕ ಲಿಕ್ಕರ್ ಸೀಸ್. ಮಂಡ್ಯದಲ್ಲಿ ಇನ್ನೂ ಪ್ರಚಾರಕ್ಕೆ ಕೈ ಹಾಕಿಲ್ಲ ಸುಮಲತಾ. ಈ ಬಾರಿ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಪರ ಪ್ರಚಾರಕ್ಕಿಳಿದಿರೋ ನಟ ದರ್ಶನ್. ಭಾರೀ ಕುತೂಹಲ ಕೆರಳಿಸುತ್ತಿದೆ ಸುಮಲತಾ ಆಪ್ತ ದರ್ಶನ್ ನಡೆ. ಆಸ್ತಿಗಾಗಿ ಬಾಲಕಿ ಕಿಡ್ನಾಪ್, ಡಿಕೆ ಶಿವಕುಮಾರ್ ವಿರುದ್ಧ ದೇವೇಗೌಡ ಆರೋಪ. ಅಪಹರಣ ಆರೋಪಕ್ಕೆ ಸಾಕ್ಷಿ ಕೊಡಲಿ ಎಂದು ಡಿಸಿಎಂ ಸವಾಲು. ಹಳೆಯ ಪ್ರಕರಣಗಳನ್ನು ಕೆದಕುವ ಮಟ್ಟಕ್ಕಿಳಿದಿರೋ ರಾಮನಗರ ರಾಜಕಾರಣ. ನೀವು ನೋಡ್ತಾ ಇದ್ದೀರಾ vijaya times, ಇದು ಈ ಹೊತ್ತಿನ HEADLINES. ಲೋಕಸಮರ ಮುಗಿದ ಹದಿನೈದು ದಿನದಲ್ಲೇ ಡಿಕೆಶಿ ಕರ್ನಾಟಕದ ಸಿಎಂ ಆಗ್ತಾರೆ. ಶಾಸಕ ಯತ್ನಾಳ್ ಭವಿಷ್ಯ. ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿಯಾಗಲು ಸಾಕಷ್ಟು ಪ್ಲಾನ್ ಮಾಡಿದ್ದಾರೆ ಎಂದ ಯತ್ನಾಳ್. ಡಿಕೆಶಿ ಸಿಎಂ ಆದ್ರೆ ಸರ್ಕಾರ ಪತನವಾಗಿ ಹೊಸ ಸರ್ಕಾರ ಬರುತ್ತೆ ಅಂತ ಯತ್ನಾಳ್ ಹೊಸ ಬಾಂಬ್. ಲೋಕಸಭಾ ಚುನಾವಣೆ ವೇಳೆಯೇ ರಾಜ್ಯದಲ್ಲಿ ಹರಿಯುತ್ತಿದೆ ಮದ್ಯದ ಹೊಳೆ. ದೇಶದ ಮದ್ಯ ಜಪ್ತಿಯಲ್ಲಿ ಕರ್ನಾಟಕವೇ ನಂಬರ್ ಒನ್. ಒಂದೇ ತಿಂಗಳಲ್ಲಿ ಬರೋಬ್ಬರಿ ನೂರ ಎಪ್ಪತ್ತ ಮೂರು ಕೋಟಿಗೂ ಅಧಿಕ ಲಿಕ್ಕರ್ ಸೀಸ್. ಮಂಡ್ಯದಲ್ಲಿ ಇನ್ನೂ ಪ್ರಚಾರಕ್ಕೆ ಕೈ ಹಾಕಿಲ್ಲ ಸುಮಲತಾ. ಈ ಬಾರಿ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಪರ ಪ್ರಚಾರಕ್ಕಿಳಿದಿರೋ ನಟ ದರ್ಶನ್. ಭಾರೀ ಕುತೂಹಲ ಕೆರಳಿಸುತ್ತಿದೆ ಸುಮಲತಾ ಆಪ್ತ ದರ್ಶನ್ ನಡೆ. ಆಸ್ತಿಗಾಗಿ ಬಾಲಕಿ ಕಿಡ್ನಾಪ್, ಡಿಕೆ ಶಿವಕುಮಾರ್ ವಿರುದ್ಧ ದೇವೇಗೌಡ ಆರೋಪ. ಅಪಹರಣ ಆರೋಪಕ್ಕೆ ಸಾಕ್ಷಿ ಕೊಡಲಿ ಎಂದು ಡಿಸಿಎಂ ಸವಾಲು. ಹಳೆಯ ಪ್ರಕರಣಗಳನ್ನು ಕೆದಕುವ ಮಟ್ಟಕ್ಕಿಳಿದಿರೋ ರಾಮನಗರ ರಾಜಕಾರಣ. ನೀವು ನೋಡ್ತಾ ಇದ್ದೀರಾ vijaya times, ಇದು ಈ ಹೊತ್ತಿನ HEADLINES. ಲೋಕಸಮರ ಮುಗಿದ ಹದಿನೈದು ದಿನದಲ್ಲೇ ಡಿಕೆಶಿ ಕರ್ನಾಟಕದ ಸಿಎಂ ಆಗ್ತಾರೆ. ಶಾಸಕ ಯತ್ನಾಳ್ ಭವಿಷ್ಯ. ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿಯಾಗಲು ಸಾಕಷ್ಟು ಪ್ಲಾನ್ ಮಾಡಿದ್ದಾರೆ ಎಂದ ಯತ್ನಾಳ್. ಡಿಕೆಶಿ ಸಿಎಂ ಆದ್ರೆ ಸರ್ಕಾರ ಪತನವಾಗಿ ಹೊಸ ಸರ್ಕಾರ ಬರುತ್ತೆ ಅಂತ ಯತ್ನಾಳ್ ಹೊಸ ಬಾಂಬ್. ಲೋಕಸಭಾ ಚುನಾವಣೆ ವೇಳೆಯೇ ರಾಜ್ಯದಲ್ಲಿ ಹರಿಯುತ್ತಿದೆ ಮದ್ಯದ ಹೊಳೆ. ದೇಶದ ಮದ್ಯ ಜಪ್ತಿಯಲ್ಲಿ ಕರ್ನಾಟಕವೇ ನಂಬರ್ ಒನ್. ಒಂದೇ ತಿಂಗಳಲ್ಲಿ ಬರೋಬ್ಬರಿ ನೂರ ಎಪ್ಪತ್ತ ಮೂರು ಕೋಟಿಗೂ ಅಧಿಕ ಲಿಕ್ಕರ್ ಸೀಸ್.
ಮಂಡ್ಯದಲ್ಲಿ ಇನ್ನೂ ಪ್ರಚಾರಕ್ಕೆ ಕೈ ಹಾಕಿಲ್ಲ ಸುಮಲತಾ. ಈ ಬಾರಿ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಪರ ಪ್ರಚಾರಕ್ಕಿಳಿದಿರೋ ನಟ ದರ್ಶನ್. ಭಾರೀ ಕುತೂಹಲ ಕೆರಳಿಸುತ್ತಿದೆ ಸುಮಲತಾ ಆಪ್ತ ದರ್ಶನ್ ನಡೆ. ಆಸ್ತಿಗಾಗಿ ಬಾಲಕಿ ಕಿಡ್ನಾಪ್, ಡಿಕೆ ಶಿವಕುಮಾರ್ ವಿರುದ್ಧ ದೇವೇಗೌಡ ಆರೋಪ. ಅಪಹರಣ ಆರೋಪಕ್ಕೆ ಸಾಕ್ಷಿ ಕೊಡಲಿ ಎಂದು ಡಿಸಿಎಂ ಸವಾಲು. ಹಳೆಯ ಪ್ರಕರಣಗಳನ್ನು ಕೆದಕುವ ಮಟ್ಟಕ್ಕಿಳಿದಿರೋ ರಾಮನಗರ ರಾಜಕಾರಣ.